ನಮಸ್ಕಾರ. Veg and non veg ರಾಶಿ ನಕ್ಷತ್ರಗಳು. ಇದೇನಪ್ಪ ವೆಜ್ಜು ವೆಜಿಟೇರಿಯನ್ನು ನಾನ್ ವೆಜಿಟೇರಿಯನ್ನು ರಾಶಿ ನಕ್ಷತ್ರಗಳು ಅಂತ ಹೊಸ್ದಾಗಿ ಹೇಳ್ತಿದ್ದಾರೆ ಗುರುಗಳು ಅಂತ ಅನ್ಕೊತೀರ. ವೆಜಿಟೇರಿಯನ್ ಅಂದರೆ ಶಾಂತ ಸ್ವಭಾವದ ರಾಶಿ ನಕ್ಷತ್ರಗಳು. ನಾನ್ ವೆಜಿಟೇರಿಯನ್ ಅಂದರೆ ಸ್ವಲ್ಪ ಸಿಟ್ಟು, ಕೋಪ, ಹಠ, ನಾನು ನಂದೇ ನಡಿಬೇಕು, ನನ್ನಿಂದಲೇ ಎಲ್ಲ ಅಂತಂದ್ಬಿಟ್ಟು ಹೇಳ್ತಿರ್ತಾರೆ. ಇದಕ್ಕೆ ನಾನು ವೆಜ್ಜು ಆ್ಯಂಡ್ ನಾನ್ ವೆಜ್ಜು ರಾಶಿ ನಕ್ಷತ್ರ ಅಂತ ಇಟ್ಟಿದ್ದೀನಿ. ತಪ್ಪಾಗಿ ಅನ್ಯತಾ ಭಾವಿಸ್ಬೇಡಿ, ಅರ್ಥ ಆಯ್ತಾ? ಇಲ್ಲಿ ನೋಡಿ, ಯಾರು ಅತಿ ಹೆಚ್ಚು ಟೀ ಕುಡಿತಾರೋ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಟೈಮಲ್ಲಿ ಟೀ ಪ್ರಿಯರು. ಅತಿ ಹೆಚ್ಚು ಟೀ ಯಾರು ಕುಡಿತಾರೆ? ಟೀ ಅಂದರೆ ಇಷ್ಟ, ನಾವು ಕಾಫಿನೇ ಕುಡಿಯಲ್ಲ, ನಮಗೆ ಕಾಫಿ ಆಗಲ್ಲ. ಟೀ ಪ್ರಿಯರು ಸ್ವಲ್ಪ ಶಾಂತ ಸ್ವಭಾವದವರು, ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಅತಿ ಹೆಚ್ಚು ಟೀ ಕುಡಿಯೋರು ಭಾಳ ರೊಮ್ಯಾಂಟಿಕ್ಕು ಪ್ಲಸ್ ಭಾಳ ಶಾಂತ ಸ್ವಭಾವದಲ್ಲಿ ಇರ್ತಾರೆ. ಇನ್ನು ವಿಪರೀತ ಕಾಫಿ ಪ್ರಿಯರು, ಕಾಫಿ ಅತಿ ಹೆಚ್ಚು ಕುಡಿಯೋರು ಸ್ವಲ್ಪ ಇವರಿಗೆ ಸಿಟ್ಟು, ಕೋಪ ಟ್ರಿಗರ್ ಆಗ್ತಾ ಇರ್ತಾರೆ, ಸ್ವಲ್ಪ ಶಾರ್ಟ್ ಟೆಂಪರ್ಸುಗಳು, ಹಠ, ಅರ್ಥ ಆಯ್ತಾ? ಇನ್ನು ನಾವು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳೋದಾದರೆ, ಯಾರು ಈ ಮೇಷಲಗ್ನ, ಸಿಂಹಲಗ್ನ, ಧನುರ್ಲಗ್ನದಲ್ಲಿ ಹುಟ್ಟಿರ್ತಾರೋ ಇವರಿಗೆಲ್ಲ ಸ್ವಲ್ಪ ಬಿ ಪಿ ಇದ್ದೇ ಇರುತ್ತೆ. ಸಿಟ್ಟು, ಕೋಪ, ಹಠ ಜಾಸ್ತಿ. ಇವ್ರನ್ನೆಲ್ಲ ಟೆಂಪ್ಟ್ ಮಾಡೋಂಗಿಲ್ಲ, ಟ್ರಿಗರ್ ಮಾಡೋಂಗಿಲ್ಲ, ಕೆಣಕಂಗಿಲ್ಲ, ಹಿಂದೆ ಮುಂದೆ ಮಾತಾಡಂಗಿಲ್ಲ. ಕೊಂಕು ಮಾತಾಡೋದು ಮಾತಾಡಿದರೆ ಇವರು ಸರಿಯಾಗಿ ತೆಗೆದು ಕೊಡ್ತಾರೆ ನೋಡ್ರಿ. ಅದರಲ್ಲೂ ಈ ಸಿಂಹಲಗ್ನದಲ್ಲಿ ಹುಟ್ಬಿಟ್ಟು ಎರಡನೇ ಮನೆಯಲ್ಲಿ ರವಿ, ಬುಧ, ಕುಜ ಏನನ್ನ ಇದ್ಬಿಟ್ರೆ ನೋಡೋಕೆ ಸೈಲೆಂಟ್ಗಳು ಅಷ್ಟೇ ಇವರು. ಮೇಷಲಗ್ನ, ಸಿಂಹಲಗ್ನ, ಧನುರ್ಲಗ್ನದವರು ಔಟ್ಸೈಡು ಈ ಫ್ರೆಂಡ್ಸುಗಳ ಹತ್ರ, ಹೊರಗಡೆ ಕೊಲೀಗ್ಸುಗಳ ಹತ್ರ ಎಲ್ಲ ಭಾಳ ಚೆನ್ನಾಗಿರ್ತಾರೆ, ನಕ್ ನಕ್ಕಂತ ಚೆನ್ನಾಗಿ ಮಾತಾಡ್ತಿರ್ತಾರೆ. ಮನೆ ಒಳಗಡೆ ಸಿಕ್ಕಾಬಟ್ಟೆ ಟ್ರಿಗರ್ ಆಗ್ತಿರ್ತಾರೆ ಇವರು. ಒಂದು ಈ ಸಿಂಹ ಲಗ್ನದಲ್ಲಿ ಹುಟ್ಟಿ ಎರಡನೇ ಮನೆಯಲ್ಲಿ ರವಿ, ಬುಧ, ಕುಜ ಇದ್ಬಿಟ್ರೆ ಸಿಕ್ಕಾಬಟ್ಟೆ ಸಿಟ್ಟು, ಶಾರ್ಟ್ ಟೆಂಪರ್ಸ್, ಕೋಪ ಭಾಳ ಕಂಟ್ರೋಲ್ ಮಾಡ್ಕೊಂತಿರ್ತಾರೆ ಇವರು. ಇನ್ನು ವೃಶ್ಚಿಕ ಲಗ್ನದಲ್ಲಿ ಹುಟ್ಟಿ ಎರಡನೇ ಮನೆ ಧನುರ್ರಾಶಿಯಲ್ಲಿ ರಾಹು ಅಥವಾ ಗುರು ಇದ್ದರೆ ಟ್ರಿಗರ್ ಮಾಡಿಸಿ ನೋಡೋಣ ಇವ್ರನ್ನ, ತುಂಬ ಕಷ್ಟ. ಇನ್ನು ಧನುರ್ ಲಗ್ನದಲ್ಲೇ ಹುಟ್ಟಿ ಎರಡನೇ ಮನೆಯಲ್ಲಿ ಕುಜ, ಧನುರ್ ಲಗ್ನದಲ್ಲಿ ರಾಹು ಇದ್ದು ಎರಡನೇ ಮನೆ ಮಕರ ರಾಶಿಯಲ್ಲಿ ಕುಜ ಇದ್ದು ಟ್ರಿಗರ್ ಮಾಡಿಸಿ ಇವ್ರನ್ನ, ಸಿಕ್ಕಾಬಟ್ಟೆ ಸಿಟ್ಟು ಬಂದ್ಬಿಡುತ್ತೆ. ಇನ್ನು ಮೇಷ ಲಗ್ನದಲ್ಲಿ ರವಿ ಇದ್ದು ಎರಡನೇ ಮನೆಯಲ್ಲಿ ಶುಕ್ರ, ಭಾಳ ಚೆನ್ನಾಗಿ ಮಾತಾಡ್ತಿರ್ತಾರೆ ಸೈಲೆಂಟಾಗೆ, ಬಟ್ ಸಿಕ್ಕಾಬಟ್ಟೆ ಸಿಟ್ಟು, ಕೋಪ ಭಾಳ. ಈ ಒಂದು ಈ ಮೇಷಲಗ್ನ, ಸಿಂಹಲಗ್ನ, ಧನುರ್ಲಗ್ನದಲ್ಲಿ ಯಾರು ಹುಟ್ಟಿರ್ತಾರೋ ಸಿಟ್ಟು, ಕೋಪ ಜಾಸ್ತಿ. ಇನ್ನು ಮೀನ ಲಗ್ನ, ಮೀನ ಲಗ್ನದವರು ಅಷ್ಟೇ, ಇವರಿಗೆ ಒಪ್ಸೋಕ್ಕಾಗಲ್ಲ, ಮೀನ ಲಗ್ನದವರಿಗೆ ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ಲ ಎಲ್ಲ ವಿಚಾರದಲ್ಲೂ. ಇವರು ಈಲ್ಡೇ ಆಗಲ್ಲ ಮೀನ ಲಗ್ನದವರು. ನನಗೆಲ್ಲ ಗೊತ್ತು ಅಂತಿರ್ತಾರೆ. ಧನುರ್ ಲಗ್ನದವರು ಅಷ್ಟೇ, ನನಗೆಲ್ಲ ಗೊತ್ತು, ನಾನು ಮಾಡ್ತೀನಿ, ಸುಮ್ಮನಿರು ಅಂತಿರ್ತಾರೆ. ಇನ್ನು ಈ ವೃಷಭ ಲಗ್ನದಲ್ಲಿ ಹುಟ್ಟಿ ಏಳನೇ ಮನೆ ವೃಶ್ಚಿಕ ರಾಶಿಯಲ್ಲಿ ಏನನ್ನ ಕುಜ ಇದ್ದರೆ ಸಿಕ್ಕಾಪಟ್ಟೆ ಶಾರ್ಟ್ ಟೆಂಪರ್ಸ್. ಕನ್ಯಾ ಲಗ್ನದಲ್ಲಿ ಹುಟ್ಟಿ ಏಳನೇ ಮನೆ ಮೀನ ರಾಶಿಯಲ್ಲಿ ಕುಜ ಇದ್ದರೆ ಇವರು ಅಷ್ಟೇ ಸೈಲೆಂಟಾಗಿರ್ತಾರೆ. ಇವ್ರನ್ನ ಕೆಣಕಿದ್ರೆ ಅಗ್ರೆಸಿವ್ ಆಗಿಬಿಡ್ತಾರೆ ಇವರು ಸಿಕ್ಕಾಪಟ್ಟೆ. ಈ ರೀತಿ ಭಾಳ ಇದ್ದಾವೆ. ಇನ್ನು ಕರ್ಕಾಟಕ ಲಗ್ನದವರು ನೋಡಿ, ಇವರು ಕರ್ಕಾಟಕ ಲಗ್ನದವ್ರು ಹೇಗೆ ಅಂತಂದರೆ, ಈ ಕರ್ಕಾಟಕ ಲಗ್ನ ಅಂದರೆ ಚಂದ್ರ ಅಧಿಪತಿ ಆಗ್ತಾನೆ ಕರ್ಕಾಟಕ ರಾಶಿಗೆ. ಮನಸ್ಸು ಯಾವ ರೀತಿ ಇರುತ್ತೋ ಆ ರೀತಿ. ಈ ಕಡೆ ಶಾಂತ ಸ್ವಭಾವದವರು ಅನ್ನೋಕ್ಕಾಗಲ್ಲ, ಈ ಕಡೆ ಸಿಟ್ಟು ಕೋಪ ಬರುತ್ತೆ ಅನ್ನೋಕ್ಕಾಗಲ್ಲ. ಹೆಂಗೆ ಬೇಕಿದ್ರೆ ಹಂಗೆ ಮಾತಾಡ್ಬಿಡ್ತಾರೆ ಇವರು. ಒಂದು ಸರಿ ಭಾಳ ಚೆನ್ನಾಗಿ ಮೃದುವಾಗಿ ಮಾತಾಡ್ತಾರೆ, ಒಂದು ಸರಿ ಸಿಟ್ಟು ಕೋಪ, ಥರ್ಡ್ ಲ್ಯಾಂಗ್ವೇಜ್ ಅಂದರೆ ಗೊತ್ತಲ್ಲ, ಕೆಟ್ಟ ಮಾತುಗಳು ಮಾತಾಡ್ಬಿಡ್ತಾರೆ. ಒಂದು ಸರಿ ಇಲ್ಲ ನ್ಯಾಯವಾಗಿ ಧರ್ಮವಾಗಿ ನಡ್ಕೊಳೋಣ ಅಂತಾರೆ. ಎಲ್ಲ ಒಂದು ಕಲೆ ಆಕ್ಟಿವಿಟೀಸು ಕರ್ಕಾಟಕ ಲಗ್ನದವ್ರಿಗೆ ಇದ್ದೇ ಇರುತ್ತೆ. ಅರ್ಥ ಆಯ್ತಾ? ಹಂಗಾಗಿ ಈ ಸ್ವಲ್ಪ ಶಾಂತವಾಗಿರ್ಬೇಕಪ್ಪ ಅಂತಂದರೆ ಕೊರಳಿಗೆ ಸ್ಫಟಿಕ ಕೊರಳಿಗೆ ಧಾರಣೆ ಮಾಡ್ಕೊಳ್ಳಿ. ಎರಡನೇದು, ಅನುಕೂಲ ಇರೋರು ವರ್ಷದಲ್ಲಿ ಒಂದು ಬಾರಿ ಆದರೂ ಕೊಲ್ಲೂರು ಮೂಕಾಂಬಿಕೆಯ ದರ್ಶನ ಮಾಡಿ. ಯಾವಾಗ ಹೋಗಬೇಕು? ಅಮಾವಾಸ್ಯೆ ಶುಕ್ರವಾರ ಬಂದಾಗ ಅಥವಾ ಹುಣ್ಣಿಮೆ ಶುಕ್ರವಾರ ಬಂದಾಗ ಕೊಲ್ಲೂರು ಮೂಕಾಂಬಿಕೆಗೆ ವರ್ಷದಲ್ಲಿ ಒಂದು ಬಾರಿ ಮಡ್ಲಕ್ಕಿ ಕೊಟ್ಬಿಟ್ಟು ನಂತರ ಅಲ್ಲಿ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಬರುತ್ತೆ. ಇದ್ರದ್ದು ಸ್ಥಳ ಪುರಾಣ ಏನಪ್ಪ ಅಂತಂದರೆ, ಸಾಕ್ಷಾತ್ ಕೊಲ್ಲೂರು ಮೂಕಾಂಬಿಕೆಯೇ ಮೂಕಾಸುರನೆಂಬ ರಾಕ್ಷಸನನ್ನು ಸಂಹಾರ ಮಾಡಿದ್ದು. ಈ ಮೂಕಾಂಬಿಕೆಯಿಂದ ರಾಕ್ಷಸ ದೈವರಾದ, ದೇವನಾದ. ಈ ರಾಕ್ಷಸನು ದೇವತ್ವದ ಗುಣವನ್ನು ಹೊಂದಿದ್ದರಿಂದ ಈ ಕ್ಷೇತ್ರದಲ್ಲಿ ನೆಲೆ ನಿಂತ ಅಂತಂದ್ಬಿಟ್ಟು ಒಂದು ಸ್ಥಳ ಪುರಾಣ. ಭೂತಗಳಿಗೆಲ್ಲ ಒಡೆಯನಾಗಿ ಅಲ್ಲಿ ನೆಲೆ ನಿಂತಿದ್ದಾನೆ ಈ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ. ಯಾಕೆಂದರೆ ಯಾರು ಕೊಲ್ಲೂರಿಗೆ ಹೋಗ್ತೀರಾ ನಂತರ ಈ ಒಂದು ಕ್ಷೇತ್ರ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ದರ್ಶನ ಮಾಡ್ಕೊಳ್ಳಿ. ಅಲ್ಲಿ ಒಂದು ಬ್ರಹ್ಮಕುಂಡ ಇದೆ. ಆ ಕುಂಡದಲ್ಲಿ ತೀರ್ಥ ತಲೆಗೆ ಪ್ರೋಕ್ಷಣೆ ಮಾಡಿಕೊಂಡು ನಂತರ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ಸ್ವಾಮಿನ ದರ್ಶನ ಮಾಡ್ಕೊಳ್ಳಿ. ಯುಗಾದಿ ಒಳಗಡೆ ಸಂಕ್ರಾಂತಿ ದಿನ, ಯುಗಾದಿ ಸಂಕ್ರಾಂತಿಯಲ್ಲಿ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರಲ್ಲಿ. ಈ ಒಂದು ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ಸ್ವಾಮಿಗೆ ಸೇವಂತಿಗೆ ಹೂವಿನ ಸೇವೆ, ಅಡಕೆ ಸಿಂಗಾರ, ಅಖಂಡ ದೀಪ ಸೇವೆ, ಹರಕೆಗಳು ಹೊತ್ಕೊಳ್ಳಿ. ಕೊಲ್ಲೂರಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿ ಬರುತ್ತೆ. ಪ್ರೈವೇಟ್ ಬಸ್ಸು ಹೋಗುತ್ತೆ, ಗೌರ್ಮೆಂಟ್ ಬಸ್ಸು ಹೋಗುತ್ತೆ. ಕುಂದಾಪುರದಿಂದ ಇಪ್ಪತ್ತೈದು ಕಿಲೋಮೀಟ್ರು, ಉಡುಪಿಯಿಂದ ಅರವತ್ತು ಕಿಲೋಮೀಟ್ರು. ಕುಂದಾಪುರ ಕೊಲ್ಲೂರಿನ ಮಧ್ಯೆ ಬರುತ್ತೆ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.